ನಾನು ಇನ್ನು ನನಗಿನ್ನೂ ಕಾಪಿ ಯಾರು ಸರ್ವ್ ಮಾಡಿಲ್ಲ ಸರ್. ಕಾಪಿ ನನ್ನ ಕೈ ಸಿಕ್ಕಿಲ್ಲ ಸರ್. ಅದು ಯಾವ ಬೇಸ್ ಮೇಲೆ ರಿಜಿಸ್ಟರ್ ಆಗಿದೆ ಅನ್ನೋದು ನಾನು ನಿಮಗೆ ಹೇಳ್ಬಿಡ್ತೀನಿ. ನಾನು ಎಕ್ಸಿಕ್ಯೂಟಿವ್ ಪೋಸ್ಟ್ ಅಲ್ಲಿ ಕೂರಿಸ್ತಾರೆ ಸರ್. ಹಣ ದುರುಪಯೋಗ ಕೇಸಿ ನಾನು ಕೇಳ್ತಾರೆ. ನಾನು ಈಗಲೂ ನಿಮ್ಮ ಎದುರುಗಡೆ ಎದ್ದೋಗ್ತೀನಿ ಸರ್.
ಟ್ರಾನ್ಸ್ಫರ್ ಆದವ್ರಿಗೆಲ್ಲ ವಾಪಸ್ ಅಲ್ಲಲ್ಲೇ ಲಾಗಿನ್ ಕೊಡಿ ಅಂತ ಆರ್ಡರ್ ಮಾಡಿದ್ದಾರೆ.
ಕೇಳಿದ್ದಾರೆ ಕೊಡಿ ನಮ್ಗೆ ಅಂತ.
ಎಸ್.
ಎಲ್ಲ ಎಲ್ಲದೂ ಆರಾಮಾಗಿದೆ. ನಗರಸಭೆಯಲ್ಲಿ ಖಾತಾ ಮಾಡಿದ್ದಾರೆ, ಅವರು ಆರಾಮಾಗಿದ್ದಾರೆ. ಅವ್ರಿಗೆ ಯಾರಿಗೆ ಮೂರ್ ಜನಕ್ಕೆ ಈ ಕಾಪಿ ಎಲ್ಲ ನಿಮ್ಗೆ ಕೊಡ್ತೀವಿ ಸರ್, ನೀವು ನೋಡ್ಕೊಳ್ಳಿ.
ಮೇಲೆ ನಾನು ಇದ್ದೀನಿ, ಅದರಲ್ಲಿ ಏನು ಮಿಸ್ಅಪ್ರೋಪ್ರಿಯೇಷನ್ ಆಗಲಿ ಇನ್ನೊಂದಾಗಲಿ ಏನಿಲ್ಲ.
ಅವರು ಬೇರೆ ಲಾಗಿನ್ ಬಳಸಿ ಮಾಡಿದ್ದಾರೆ. It's a totally criminal offence.
But I G R ಇಂದಾನೆ ಕೇಳ್ಬೇಕು ನಾವು ಹೇಳೋ ಇದ್ರಲ್ಲಿ.
ಮನುಷ್ಯನಿಗೆ ಸಹಜವಾಗಿ ಜೀವನದಲ್ಲಿ ಸೈಟ್ ತಗೊಳ್ಬೇಕು, ಮನೆ ಕಟ್ಕೊಳ್ಬೇಕು, ಐಷಾರಾಮಿಯಾಗಿ ಬದುಕಬೇಕು, ಈ ರೀತಿಯಾದಂತಹ ನೂರಾರು ಕನಸುಗಳನ್ನು ಹೊತ್ಕೊಂಡಿರ್ತೇವೆ. ಅದರಲ್ಲೂ ಹೇಳಿ ಕೇಳಿ ಬೆಂಗಳೂರಿನಂತಹ ಒಂದು ಕನಸಿನ ನಗರಿಯಲ್ಲಿ ಸೈಟ್ ತಗೊಂಡು ಮನೆ ಕಟ್ಕೊಳ್ಬೇಕು ಎನ್ನುವಂತ ಸಾವಿರಾರು ಆಸೆಗಳನ್ನ ಇಟ್ಕೊಂಡಿರ್ತೇವೆ. ಆದ್ರೆ ಸೈಟ್ ತಗೊಂಡಾಗ ಅದನ್ನ ರಿಜಿಸ್ಟರ್ ಮಾಡಿಸೋದ್ರಲ್ಲೇನೆ ಗೊಂದಲ ಆಗೋದ್ರೆ ಏನಾಗಬಾರ್ದು ಹೇಳಿ. ಅದೇ ರೀತಿಯಾಗಿ ಇತ್ತೀಚಿನ ದಿನಗಳಲ್ಲಿ ಕಂದಾಯ ಇಲಾಖೆಯಲ್ಲಿ ಅಂದ್ರೆ ಮುದ್ರಾಂಕ ಇಲಾಖೆಯಲ್ಲಿ ಅಂದ್ರೆ ರಿಜಿಸ್ಟರ್ ಇಲಾಖೆಯಲ್ಲಿ ಏನು ಸೈಟ್ ತಗೊಂಡ್ರೆ ಅದನ್ನ ಸರಿಯಾಗಿ ರಿಜಿಸ್ಟರ್ ಮಾಡಿಸ್ಕೊಳ್ಳೋದಕ್ಕೆ ಹಲವಾರು ರೀತಿಯಾದಂತ ಸಮಸ್ಯೆಗಳಿದೆ. ಅದರಲ್ಲೂ ಈ ಖಾತೆ ಇದ್ರೆ ರಿಜಿಸ್ಟರ್ ಆಗತ್ತೆ ಎನ್ನುವಂತಹ ಗೊಂದಲಗಳಿದೆ. ಆದ್ರೆ ಇಲ್ಲಿ ಈ ಖಾತೆ ಇದ್ರೂ ಕೂಡ ಇನ್ನಷ್ಟು ಸಮಸ್ಯೆಗಳು, ಅಧಿಕಾರಿಗಳಲ್ಲೇ ಗೊಂದಲಗಳು. ಒಂದು ಸಬ್ ರಿಜಿಸ್ಟರ್ ಆಫೀಸ್ ಅಲ್ಲಿ ಇಬ್ರಿಬ್ರು ಅಧಿಕಾರಿಗಳಿದ್ರೆ ಆ ಸೈಟ್ ರಿಜಿಸ್ಟರ್ ಮಾಡಿಸ್ಕೊಳ್ಳೋದಕ್ಕೆ ಹೋಗುವವನ ಗತಿ ಏನಾಗ್ಬೇಡ. ಅವನು ಸ್ಟ್ಯಾಂಪ್ ಡ್ಯೂಟಿಯನ್ನ ಕಟ್ಟಿ ರಿಜಿಸ್ಟರ್ ಮಾಡಿಸ್ಕೊಂಡಾಗ ಒಬ್ಬರಿಗೆ ಲಾಗಿನ್ ಇರುತ್ತೆ, ಮತ್ತೊಬ್ಬರಿಗೆ ಲಾಗಿನ್ ಇರೋದಿಲ್ಲ. ಒಂದೇ ಹುದ್ದೆಗೆ ಇಬ್ರಿಬ್ರು ಅಧಿಕಾರಿಗಳು. ಈ ರೀತಿಯಾದಂತಹ ಒಂದು ತ್ರಿಶಂಕುವಿನ ಸ್ಥಿತಿ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬನ್ನೇರುಘಟ್ಟ ಸಬ್ ರಿಜಿಸ್ಟ್ರಾರ್ ನಲ್ಲಿದೆ. ಇಲ್ಲಿ ಒಂದೇ ಕುರ್ಚಿಗೆ ಇಬ್ಬರು ಅಧಿಕಾರಿಗಳು. ಒಬ್ರು ಅಂಜಲಿ ಅಂತೇಳಿ ಕಳೆದ ಎರಡು ಮುಕ್ಕಾಲು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥವ್ರು, ಇದೀಗ ಆ ಒಂದು ಸ್ಥಾನಕ್ಕೆ ವರ್ಗಾವಣೆಯಾಗಿ ಬಂದಿರತಕ್ಕಂಥವ್ರು ನವೀನ್ ಅಂತೇಳಿ. ಇವರಿಬ್ಬರ ನಡುವೆ ಕಳೆದ ಹದಿನೈದು ದಿನಗಳಿಂದ ಜಟಾಪಟಿ ನಡೀತಾ ಇದೆ. ಈಗಾಗಲೇ ಅಂಜಲಿಯ ಮೇಲೆ ಹಲವು ಆರೋಪಗಳಿದ್ದು ಅವರನ್ನ ಇಲ್ಲಿಂದ ಅಮಾನತು ಮಾಡಿದ್ದೇ ಬಿಜಾಪುರ ಜಿಲ್ಲೆಯ ಇಂಡಿಗೆ ಅವರನ್ನ ವರ್ಗಾವಣೆ ಮಾಡಲಾಗಿತ್ತು. ಹಾಗೆ ನವೀನ್ ರವರನ್ನ ಇಲ್ಲಿಗೆ ನೇಮಕ ಮಾಡಲಾಗಿತ್ತು. ಅಂಜಲಿ ಅವರೇ ಖುದ್ದಾಗಿ ನವೀನ್ ರವರಿಗೆ ಲಾಗಿನ್ ಕೊಟ್ಟು ಇಲ್ಲಿಂದ ಹೊರಟಿದ್ರು. ಆದ್ರೆ ಇದೀಗ ನನಗೆ ಸ್ಟೇ ಸಿಕ್ಕಿದೆ ಹೈಕೋರ್ಟ್ ನಲ್ಲಿ ಅಂತೇಳಿ ವಾಪಸ್ ಬಂದಿದ್ದೇನೆ. ಅಂಜಲಿ ಅವರು ಮತ್ತೊಮ್ಮೆ ಆ ಕುರ್ಚಿ ಮೇಲೆ ಕುಳಿತಿದ್ದಾರೆ. ಈಗ ಕಳೆದ ಎರಡು ದಿನಗಳಿಂದಲೂ ಕೂಡ ಬನ್ನೇರುಘಟ್ಟ ಸಬ್ ರಿಜಿಸ್ಟರ್ ನಲ್ಲಿ ಗೊಂದಲಗಳ ಗೂಡಾಗಿದೆ. ಎಲ್ಲಿ ರಿಜಿಸ್ಟರ್ ಮಾಡಿಸ್ಬೇಕು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಇದರ ಬಗ್ಗೆ ಮೇಲಾಧಿಕಾರಿಗಳನ್ನ ನಿಮ್ಮ ಬ್ಲೂಮ್ ಟಿವಿಯು ಪ್ರಶ್ನಿಸಿದಾಗ ಅವರು ಕೂಡ ಸ್ಪಷ್ಟವಾದಂತಹ ಉತ್ತರಗಳನ್ನು ನೀಡ್ತಾ ಇಲ್ಲ, ಗೊಂದಲಗಳ ಉತ್ತರವನ್ನ ನೀಡ್ತಾ ಇದ್ದಾರೆ. ನೋಂದಣಿ ಇಲಾಖೆಯ ಕಮಿಷನರ್ ಆಗಿರುವಂತಹ ದಯಾನಂದ್ ರವರು ಹಾಗೆ ಉಪ ಕಮಿಷನರ್ ಆಗಿರುವಂತಹ ಸವಿತಾರವರು ಆ ಹೇಳಿಕೆಗಳು ಮತ್ತು ಇದರ ನಡುವೆ ನವೀನ್ ಹಾಗೆ ಅಂಜಲಿರವರ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಯಾರು ಮೂರ್ ಜನಕ್ಕೆ ಆದೇಶ ಇತ್ತಲ್ಲ ಹೋಗಿ ನೀವು ನೋಂದಣಿ ಮಾಡ್ಕೊಡಿ ಅಂತ ಈಗ ಕೋರ್ಟ್ ಡಿಗ್ರಿ ಪ್ರಕಾರ, ಅದ್ರ ಪ್ರಕಾರ ಬಂದು ಇದು ನೋಂದಣಿ ಮಾಡಿದ್ದಾರೆ ಸರ್. ಅದು ನೋಡಿ, ಆಮೇಲೆ ಅವ್ರದ್ದು ಇದು ನೋಡಿ, ರಾಜಣ್ಣನ ಹೆಸರಲ್ಲಿ ಕನ್ವರ್ಷನ್ ಆರ್ಡರ್ ಇದೆ ಸರ್, ಆಯ್ತಾ? ಇದ್ರ ಬೇಸ್ ಮೇಲೆ ಬಂದು ನೋಂದಣಿ ಮಾಡ್ತಾರೆ ಸರ್. ಯಾವಾಗ
ಬನ್ನೇರುಘಟ್ಟ ಸಬ್ ರಿಜಿಸ್ಟರ್ ಅಲ್ಲಿ ಇಬ್ಬರು ಸಬ್ ರಿಜಿಸ್ಟರ್ಗಳಿದ್ದಾರೆ. ಸಸ್ಪೆಂಡ್ ಆಗಿದ್ದಂತ ಅಂಜಲಿ ಅವರು ವಾಪಸ್ ಬಂದಿದ್ದಾರೆ, ಅಲ್ಲಿ ನವೀನ್ ಅವರು ಕೂಡ ಇದ್ದಾರೆ.
ಅವರು ಮತ್ತೆ ಸ್ಟೇ ತಗೊಂಬಂದ್ರು.
It's okay, ಅದ
stay ತಗೊಂಬಂದ್ರು. ಅವ್ರಿಗೆ ಕೋರ್ಟ್ ಇಂದ ಇವ್ರಿಗೆ ಲಾಗಿನ್ ಕೊಡಿ ಅಂತ ಬಂದಿತ್ತು.
ಓಕೆ, ಲಾಗಿನ್ ಇದೆಯಾ?
ಅದ್ರ ಮೇಲೆ ಅವ್ರು ಇವ್ ಬರ್ಲಿಲ್ಲ. ಅದೇ ಅವ್ರು ಅಪ್ರೋಚ್ ಮಾಡಿದ್ರು ಹೆಡ್ ಆಫೀಸಿಗೆ, ಬಟ್ ಕೊಟ್ಟಿಲ್ಲ.
ಓಕೆ,
ಅದ್ರ ಮೇಲೆ.
ಹಾ
ಹಾಗಾಗಿ ಅವರು ಹೈಕೋರ್ಟ್ ಇದೆ ಅಂತ ಹೇಳಿ ಅವ್ರು ಕುಳಿತಿದ್ದಾರೆ. ಈಗ ಹೈಕೋರ್ಟ್ದು ಇರೋದ್ರಿಂದ ನಾವು ಅದ್ರಲ್ಲಿ ಅವ್ರಿಗೆ ಬೇಡ ಅಂದ್ರೆ ಅದು ಕಂಟೆಂಪ್ಟ್ ಪ್ರಶ್ನೆ ಬರುತ್ತೆ ನಾಳೆ.
ಹಾ ಓಕೆ. ಹೌದು, ಅಂಜಲಿ ಕಳೆದ ಎರಡು ಮುಕ್ಕಾಲು ವರ್ಷದಿಂದ ಬನ್ನೇರುಘಟ್ಟದಲ್ಲಿ ಸಬ್ ರಿಜಿಸ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಹಲವು ಪ್ರಕರಣಗಳಲ್ಲಿ ಇದೀಗ ಅವರು ಅಮಾನತುಗೊಂಡಿದ್ದಾರೆ. ಅವರನ್ನ ಬಿಜಾಪುರ ಜಿಲ್ಲೆಯ ಇಂಡಿಗೆ ವರ್ಗಾವಣೆ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ನಿಮ್ಮ ಬ್ಲೂಮ್ ಟಿವಿ ಪ್ರಶ್ನೆ ಮಾಡಿದಾಗ ಒಂದೆರಡು ಉತ್ತರಗಳನ್ನ ಹೀಗೆ ಹೇಳಿದ್ದು ಅಂಜಲಿ.
ನಂಗೆ ಗೊತ್ತಿಲ್ಲ ಸರ್, ಅದನ್ನು ಹೇಳ್ಬಿಡ್ತೀನಿ ನಿಮ್ಮ ಮೂಲಕ ನನಗೀಗ ತಿಳಿ ಬರ್ತಾ ಇದೆ ಸರ್.
ಸರ್ಕಾರ ಅಮಾನತು ಮಾಡೋದು ಇಲ್ಲಿ ಕಾಪಿ ಇದೆ ನೋಡಿ ಮೇಡಮ್.
ನಾನು ಇನ್ನು ನನಗಿನ್ನೂ ಕಾಪಿ ಯಾರು ಸರ್ವ್ ಮಾಡಿಲ್ಲ ಸರ್, ಕಾಪಿ ನನ್ನ ಕೈ ಸಿಕ್ಕಿಲ್ಲ ಸರ್. ಅದಕ್ಕಿಂತ ಹಿಂದೆ ನನಗೆ ಎರಡ್ ಸಾವಿರದ ನಾಲ್ಕು ಐದರಲ್ಲೇ ನನಗೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಸೂಟ್ ಹಾಕೊಂಡ್ಬಿಟ್ಟು ನನಗೆ ಸೇಲ್ ಅಗ್ರಿಮೆಂಟ್ ಹಾಕಿತ್ತು. ನೀವು ಪಾರ್ಟಿಗಳಿಗೆ ನಾ ಆದೇಶ ಕೊಡಬೇಕು ನೀವು ಅಂತ ಹೇಳ್ಬಿಟ್ಟು ಮಾನ್ಯ ಘನ ನ್ಯಾಯಾಲಯ J M F C court Anekal ಕೋರ್ಟ್ಗೆ ಮನವಿ ಮಾಡಿಕೊಂಡು ರಾಜಿ ಸೂತ್ರದ ಮೂಲಕ ಡಿಗ್ರಿ ಮಾಡಿಕೊಂಡು ಆ ಡಿಗ್ರಿ ಕಾಪಿ ಮೂಲಕ ಪಾರ್ಟಿಗಳನ್ನ ಕರ್ಕೊಂಡು ಬಂದು ನೋಂದಣಿ ಮಾಡಿದ್ದಾರೆ. ಯಾರು ನೋಂದಣಿ ಮಾಡ್ಕೊಟ್ಟಿದ್ದಾರೆ ಅಂದ್ರೆ ಸರ್, ಇವತ್ತಿಗೂ ಕೂಡ ಈ ರಾಜಣ್ಣನ ಹೆಸರಲ್ಲೇನೆ ಆರ್ ಟಿ ಸಿ ಇದೆ ಸರ್. ಈ ರಾಜಣ್ಣ ನೋಂದಣಿ ಮಾಡಿದಾನೆ ಸರ್ ಬಂದ್ಬಿಟ್ಟು, ಇವ್ರ ಜೊತೆನಲ್ಲಿ ಇನ್ನೊಂದಿಬ್ರು ಸೇರ್ಕೊಂಡು ಅವು ನೋಂದಣಿ ಮಾಡಿದ್ದಾರೆ. ಅವ್ರಿಗೆ ಯಾರಿಗೆ ಮೂರ್ ಜನಕ್ಕೆ ಈ ಕಾಪಿ ಎಲ್ಲ ನಿಮ್ಗೆ ಕೊಡ್ತೀವಿ ಸರ್, ನೀವು ನೋಡ್ಕೊಳ್ಳಿ. ಯಾರು ಮೂರ್ ಜನಕ್ಕೆ ಆದೇಶ ಇತ್ತಲ್ಲ ಹೋಗಿ ನೀವು ನೋಂದಣಿ ಮಾಡ್ಕೊಡಿ ಅಂತ ಈಗ ಕೋರ್ಟ್ ಡಿಗ್ರಿ ಪ್ರಕಾರ, ಅದ್ರ ಪ್ರಕಾರ ಬಂದು ಇದು ನೋಂದಣಿ ಮಾಡಿದ್ದಾರೆ ಸರ್. ಅದು ನೋಡಿ, ಆಮೇಲೆ ಅವ್ರದ್ದು ಇದು ನೋಡಿ, ರಾಜಣ್ಣನ ಹೆಸರಲ್ಲಿ ಕನ್ವರ್ಷನ್ ಆರ್ಡರ್ ಇದೆ ಸರ್, ಆಯ್ತಾ? ಇದ್ರ ಬೇಸ್ ಮೇಲೆ ಬಂದು ನೋಂದಣಿ ಮಾಡ್ತಾರೆ ಸರ್. ಯಾವಾಗ ಈ ತರ ಆಗಿ ನವೀನ್ ಅವ್ರದ್ದು ಈಗ ಡಿ ಪ್ರಮೋಟ್ ಆಗಿದ್ದಾರೆ ಸರ್, ಎಫ್ ಡಿ ಸಿ ಹುದ್ದೆಗೆ. ಅವ್ರಿಗೆ ಹೆಂಗ್ ಕೊಡ್ತಾರೆ ಸರ್? ಈಗ ಎಕ್ಸಿಕ್ಯೂಟಿವ್ ಪೋಸ್ಟ್ ಹೆಂಗ್ ಹೆಂಗ್ ತಗೊಂತಾರೆ ಸರ್? ನಾನು ಅದು ಕ್ವಶನ್ ಮಾಡ್ತಾ ಇರೋದು ಸರ್, ಅಷ್ಟೇನೆ
ಮೇಡಮ್ ಮಾಡಿ, ಈಗ ನೀವು ಸಸ್ಪೆನ್ಷನ್ ಆಗಿರೋದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್. ನಾನು ಅಕ್ಸೆಪ್ಟ್ ಮಾಡ್ತೀನಿ ಸರ್, ಈಗ ನಿಮ್ ಮೂಲಕ ಗೊತ್ತಾಗಿದೆಯಲ್ಲ ಸರ್, ಅಕ್ಸೆಪ್ಟ್ ಮಾಡ್ತೀನಿ ಸರ್, ನಾನು ಅಷ್ಟೇನೆ ಅಕ್ಸೆಪ್ಟ್ ಮಾಡ್ತೀನಿ
ಮತ್ತೆ ನವೀನ್ ಅವ್ರು ಬೆಳಿಗ್ಗೆ ನೀವು ಇಲ್ಲಿ ಚಾರ್ಜ್ ಚಾರ್ಜ್ ತಗೊಳ್ಳಿಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತ.
ಇಲ್ಲ ಸರ್, ನನಗೆ ಗೊತ್ತಿಲ್ಲ. ಅಲ್ಲ, ನಾನು ಅಲ್ಲ ಚಾರ್ಜ್ ತಗೊಂಡಿಲ್ಲ ಅಂದ್ರೆ ನಾನು ನಿಂಬಲ್ಲ ಕೊಟ್ಟಿದ್ದೀನಿ ಸರ್. ಅವರು ಎಫ್ ಟಿ ಸಿ ಇದ್ದಾರೆ, ಅವ್ರು ಸಬ್ ರಿಜಿಸ್ಟ್ರೇ ಅಲ್ಲ. ನಾನು ಮನವಿ ಮಾಡಿದ್ದೀನಿ, ನಾನು ಇವ್ರಿಗೂ ರೆವೆನ್ಯೂ ಸೆಕ್ರೆಟರಿ ಇವರಿಗೆಲ್ಲ ಕಳಿಸಿದ್ದೀನಿ ಸರ್.
ನಂತರ ಈಗ ಈ ಒಂದು ಪ್ರಶ್ನೆಗೆ ಸಂಬಂಧಿಸಿದಂತೆ ನವೀನ್ ಅವರು ಕೂಡ ಆ ಒಂದು ಸಂದರ್ಭದಲ್ಲಿ ತಿಳಿಸಿದ್ದು ಹೀಗೆ.
ಎರಡು ಸಾವಿರದ ಹದಿನೆಂಟರಲ್ಲೇನೋ ಅದು ಪ್ರಕರಣ ಆಗಿದ್ದು, ಹದಿನೆಂಟು ಹತ್ತೊಂಬತ್ತರಲ್ಲಿ ನಾನು ಬರೀ ಮೂರು ತಿಂಗಳು ಅಲ್ಲಿ ಡೆಪ್ಟೇಷನ್, ಅಲ್ಲಿ ರಿಟೈರ್ಡ್ ಆದ ಸಬ್ ರಿಜಿಸ್ಟರ್ ಜಾಗದಾಗ ಡೆಪ್ಟೇಷನ್ ಇದ್ದೆ. ಆ ಟೈಮಲ್ಲಿ ಅಲ್ಲಿದ್ದ ಬ್ಯಾಂಕಲ್ಲಿದ್ದ ನೌಕರೆಲ್ಲ ಸೇರಿ ಅದು ಮಾಡೋದು. ಅದಾದಮೇಲೆ ಇನ್ನೊಬ್ಬರು ಬಂದರು ದಿನೇಶ್ ಅಂತೇಳಿ, ಅವ್ರ ಪೀರಿಯಡಲ್ಲೂ ಇದೇ ರೀತಿ ಒಂದು ಎಂಟು ತಿಂಗಳು ನಡೆದಿದೆ. ಅದಾದಮೇಲೆ ಬೇರೆ ಸಬ್ ರಿಜಿಸ್ಟರ್ ಮಂಜುಳಾ ಅಂತ ಬಂದರು, ಅವ್ರ ಜಾಗದಲ್ಲೂ ಆಗಿದೆ. ಒಬ್ಬರ ಮೇಲೆ ನಲವತ್ತು ನಲವತ್ತೈದು ಲಕ್ಷ ಈ ಥರ. ಆಮೇಲೆ ಬ್ಯಾಂಕ್ ರೀಕನ್ಸಿಲೇಷನ್ ಮಾಡಿದಾಗ ಅದು ಬಂದಿದ್ದಾಗ ನಂದು ಏನಿದೆ ಔಟ್ಸ್ಟ್ಯಾಂಡಿಂಗ್ ಅಮೌಂಟು ಏನಿತ್ತು ಅದು ಮೂರು ಲಕ್ಷ ಚಿಲ್ಲರೆ, ನಾನೀಗಾಗಲೇ ಅಂಡರ್ ಪ್ರೊಟೆಸ್ಟ್ ನಾನು ಅದನ್ನು ಕಟ್ಟಿಬಿಟ್ಟಿದ್ದೀನಿ. ಅದನ್ನು ನನಗೆ ಕೋರ್ಟು ತಡೆಯಾಜ್ಞೆ ಕೊಟ್ಟಿದೆ, ಅದ್ರ ಮೇಲೆ ನಾನು ಇದ್ದೀನಿ. ಅದರಲ್ಲಿ ಮಿಸ್ಅಪ್ರೋಪ್ರಿಯೇಷನ್ ಆಗಲಿ ಇನ್ನೊಂದಾಗಲಿ ಏನಿಲ್ಲ. ಇವಾಗ ನಾನು ಅದನ್ನು ಇದು ಕೊಡ್ತೀನಿ, ನಮ್ಮ ವಿಚಾರಣಾಧಿಕಾರಿಗಳು ಕೊಟ್ಟಿರೋವರೆಗೆ ಎಲ್ಲೂ ಮಿಸ್ಅಪ್ರೋಪ್ರಿಯೇಷನ್ ಅಂತೆಲ್ಲ ಯಾವುದೂ ಫಂಡ್ಸ್ ಇಲ್ಲ, ಇದು ಪಾವತಿಸಿರುವುದಿಲ್ಲ ಅಂತ ಹೇಳಿದ್ದಾರೆ ಅಷ್ಟೇ.
ಸರ್, ರಿಟೈರ್ಡ್ ಜಡ್ಜ್ ಇಂಗಳಗಿ ಅನ್ನೋರು ನಿಮ್ಮ ಇಲಾಖೆಗೆ ಒಂದು ರಿಪೋರ್ಟ್ ಅನ್ನ ಕೊಡ್ತಾರೆ.
ಇವರು ಈ ಅವ್ರದ್ದೇ ಅವ್ರದ್ದೇ ರಿಪೋರ್ಟ್ ಕೊಡ್ತೀನಿ, ನಾನು ನಿಮ್ಗೆ ಕಾಪಿ ಕೊಡ್ತೀನಿ.
ಆ ರಿಪೋರ್ಟ್ ಆಧಾರದ ಮೇಲೆ ನಿಮ್ಗೆ ದಂಡನಾದೇಶ ಆಗಿದೆ ಅಂತ.
ಇಲ್ಲ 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 ನಾನು ಕೊಡ್ತೀನಿ, ಅವ್ರು ಕೊಟ್ಟರೆ ಆದೇಶ ನಾನು ನಿಮ್ಗೆ ಕೊಡ್ತೀನಿ.
ಇನ್ನು ಈಗ ವರ್ಗಾವಣೆ ಆಗಿದ್ದಾರೆ, ಅದು ಕೂಡ ಅಮಾನತಾಗಿ ವರ್ಗಾವಣೆ ಆಗಿದ್ರು. ಅಲ್ಲೋಗಿದ್ರೆ ರಿಪೋರ್ಟ್ ಮಾಡ್ಕೊಳ್ಬೇಕಾಗಿತ್ತು. ಅಂಜಲಿ ಅವರು ಅಲ್ಲಿ ರಿಪೋರ್ಟ್ ಮಾಡ್ಕೊಳ್ಳದೆ ವಾಪಸ್ ಬಂದು ಗುರುವಾರ ಇವರಿಗೆ ಲಾಗಿನ್ ಇಲ್ಲದೆ ಇದ್ರು ಕೂಡ ಅಂಜಲಿ ಅವರಿಗೆ ಆರು ರಿಜಿಸ್ಟರ್ ಗಳನ್ನ ಮಾಡಿದ್ದಾರೆ. ಇನ್ನು ಲಾಗಿನ್ ಹೊಂದಿರುವಂತಹ ನವೀನ್ ರವರು ಹನ್ನೊಂದು ರಿಜಿಸ್ಟರ್ ಗಳನ್ನ ಮಾಡಿದ್ದಾರೆ. ಲಾಗಿನ್ ಇಲ್ಲದೆ ರಿಜಿಸ್ಟರ್ ಮಾಡ್ಕೊಂಡ್ರೆ ಏನೆಲ್ಲ ಸಮಸ್ಯೆ ಆಗತ್ತೆ, ಅವರಿಗೆ ರಿಜಿಸ್ಟರ್ ಆಗಿರ್ತಕ್ಕಂತ ಪತ್ರಗಳು ದೊರೆಯೋದಿಲ್ಲ, ಹಾಗೆಯೇ ಅದು ಡಿಜಿಟಲ್ ಪತ್ರಗಳು ಕೂಡ ದೊರೆಯೋದಿಲ್ಲ. ಈ ರೀತಿಯಾದಂತಹ ಗೊಂದಲಗಳು. ಇದರ ನಡುವೆ ಮೇಲಾಧಿಕಾರಿಗಳು ಯಾವ ರೀತಿಯಾದಂತಹ ಉತ್ತರಗಳನ್ನು ಕೊಟ್ಟರು ಅನ್ನೋದನ್ನ ನೋಡಿ.
ಓಕೆ ಸರ್,
ಆಯ್ತಾ? ಹಾಗಾಗಿ ನಾವು ಅವ್ರು ಯಾರ್ಯಾರು ಅವರು ಎರಡ ಈ ಬೇರೆ ಬೇರೆ ಲಾಗಿನ್ ಅಲ್ಲಿ ಮಾಡಿದ್ದಾರೆ, ಅದ್ರ ಮೇಲೆ ನಾವು ಆಕ್ಷನ್ ತಗೊಳ್ಳಿಕ್ಕೆ ಎಲ್ಲ ಬ್ಯಾಕ್ ಎಂಡ್ ಅಲ್ಲೆಲ್ಲ ರಿಪೋರ್ಟ್ ತಗೊಂಡಿದೀವಿ. ಮತ್ತೆ ಒಂದು ಆಕ್ಷನ್ ಮಾ
ತಮ್ಮದೇ ಆದೇಶ ತಮ್ಮದೇ ಆದೇಶ ವರ್ಗಾವಣೆ ಆದೇಶಗಳಿಗೆ ಸಂಬಂಧಿಸಿದ.
ಹೌದು. ಈಗ ನಮ್ಮ ಆದೇಶ ಅಲ್ಲಲ್ಲ, ನಮ್ಮ ನಮ್ಮ ಆದೇಶ ಆದ ನಂತರದಲ್ಲಿ ಹೈಕೋರ್ಟ್ ಅಲ್ಲಿ ಮೊನ್ನೆ ಅವ್ರಿಗೆ ಲಾಗಿನ್ ಕೊಡಿ ಅಂತ ಆರ್ಡರ್ ಮಾಡಿದಾರೆ.
ಹೌದು, ಹಾ, ಲಾಗಿನ್ ಕೊಡಿ ಅಂತಲಾ?
ಆಯ್ತಲ್ಲ? ಹೌದು ಹೌದು, ಅವ್ರಿಗೆ ಲಾಗಿನ್ ಕೊಡಿ ಅಂತಲೇನೆ ಆರ್ಡರ್ ಮಾಡಿದಾರೆ ಹೈಕೋರ್ಟ್ ಅಲ್ಲಿ ಮೊನ್ನೆ.
ಯಾವತ್ತು ಸರ್? ಹಾ,
ಎಲ್ಲಾ ಎಸ್ ಟ್ರಾನ್ಸ್ಫರ್ ಆದವ್ರಿಗೆಲ್ಲ ವಾಪಸ್ ಅಲ್ಲಲ್ಲೇ ಲಾಗಿನ್ ಕೊಡಿ ಅಂತ ಆರ್ಡರ್ ಮಾಡಿದ್ದಾರೆ.
ಓಕೆ ಓಕೆ ಮತ್ತೆ ನಿನ್ನೆ ಯಾಕೆ ಲಾಗಿನ್ ಯೂಸ್ ಮಾಡಿಲ್ಲ?
ಒಂದ್ಸಲ ಹೇಳಿದ್ರು ಅದನ್ನೇ, ಅದನ್ನ ನಾವ್ ಆಕ್ಷನ್ ಮಾಡ್ತಾ ಇದ್ದೀವಿ. ಅವರು ಡಿ ಆರ್ ಹತ್ರ ತಗೊಂಡ್ ಮಾಡ್ಬೇಕು, ಮಾಡೋದಿದ್ರೆ.
ಹಾ, ಆಮೇಲೆ ಮೂಮೆಂಟ್ ಮೂಮೆಂಟ್ ಆರ್ಡರ್ನ ನಿಮ್ಮ ಹತ್ರ ತಗೊಳ್ಬೇಕಿತ್ತು.
ಹೌದು, ತಗೋಬೇಕಿತ್ತು. ಈಗ ಕೋರ್ಟ್ ಆರ್ಡರ್ ಮೇಲೆ ಇದೀವಿ ಅನ್ಕೊಂಡು ಎಲ್ಲಾರುನು ಈಗ ಯಾರ್ಯಾರು ಕೋರ್ಟ್ ಹೋಗಿದ್ರು ಅಷ್ಟು ಜನನು ವಾಪಸ್ ಹೋಗಿದ್ದಾರೆ, ನಮ್ಮ ಹತ್ರ ಮೂವ್ಮೆಂಟ್ ಆರ್ಡರ್ ತಗೊಂಡಿಲ್ಲ.
ಹಾ ಹಾ ಹಾ
ಹಾಗಾಗಿ ಡಿ ಆರ್ ಗಳು ಅವ್ರಿಗೆ ಲಾಗಿನ್ ಕೊಟ್ಟಿಲ್ಲ, ಚೇಂಜ್ ಮಾಡಿಲ್ಲ.
ಓಕೆ,
ಹಾಗಾಗಿ ಅವರು ಬೇರೆ ಲಾಗಿನ್ ಬಳಸಿ ಮಾಡಿದ್ದಾರೆ. It's a totally criminal offence.
ಹಾ,
ನಾನು ಅವನ್ನೆಲ್ಲ ತಗೊಂಡು ಸರ್ಕಾರಕ್ಕೆ ಅವ್ರ ಮೇಲೆ ಆಕ್ಷನ್ಗೆ ರೆಡಿ ಮಾಡ್ತಾ ಇದ್ದೀನಿ, ಮಾಡ್ತೇನೆ.
ಸರಿ. ಈಗ ನಮಗೆ ಅಧಿಕೃತ ಯಾರು ಅಂತ ಹೇಳಿ ಸರ್. ಈಗ ಆ, ಅಂಜಲಿನ ಇಲ್ಲ ನವೀನ?
ಈಗ ಆಕ್ಚುಲಿ ಲಾಗಿನ್ ಲಾಗಿನ್ ಯಾರ್ದಿದೆ ಅವ್ರು ಮಾಡೋದು.
ಅಂಜಲಿ ಆರು.
ಯಾಕೆಂದ್ರೆ ಅವರು ಕ್ಲಾರಿಫಿಕೇಶನ್ ಕೇಳಿದ್ರೆ ಹಾ ಲಾಗಿನ್ ಯಾರ್ದು ವರ್ಕ್ ಆಗುತ್ತೆ ಅವ್ರದೇ ಅಧಿಕೃತ.
ಅಲ್ಲಿಗೆ ನವೀನೇ. ಹಾ, ಅಧಿಕೃತ. ಹಾ, ಲಾಸ್ಟ್ ಟೈಮ್ ನನ್ನ ಹತ್ರ ಇದು ಕಾಪೀಸ್ ಇದೆ, ನೆನ್ನೆದು ಕಾಪೀಸ್ ತಗೊಂಡಿದ್ದೀನಿ, ಇದೆ ಮೇಡಮ್ ನನ್ನ ಹತ್ರ.
ಹೌದು.
ಕೇಳಿದ್ದಾರೆ ಕೊಡಿ ನಮ್ಗೆ ಅಂತ.
ಎಸ್.
ಅವರು ಒಂದು ಕೊಟ್ಟಿಲ್ಲ.
ಹ್ಮ್
ಅದನ್ನ ಅವ್ರು ಅದ್ರ ಮೇಲೆ ಬಂದು ಇದು ಮಾಡ್ಕೊಂಡಿದ್ದಾರೆ. ಇದೇನೋ ಬಗೆಹರಿಸ್ತಾರೆ, ಹೆಡ್ ಆಫೀಸಲ್ಲಿ ಇದೆ ಅದು. It is
ಹೌದ್ರಾ? ಅಲ್ಲ, ಈಗ ಯಾರು ಆಕ್ಚುಲಿ ಆಥರೈಸ್ಡ್ ಯಾರೀಗ?
ಇವತ್ತೇನು It is very tricky ಇದು ಸರ್. ಈಗ ಒಂದ್ ಸ್ವಲ್ಪ ಹೇಳಕ್ ಆಗಲ್ಲ ನಾವು.
What is ರಿಜಿಸ್ಟರ್ ಮಾಡ್ತಾರೆ ಈಗ ಈ- ಮ- ಯಾರು
ಇವತ್ತೇನಿದೆ ಬಿಡಿ, ಅವ್ರು ಮಾಡ್ತಾ ಇಲ್ಲ ಅವರು. ಅಂಜಲಿ
ಈಗ ಮಾಡ್ತಾ ಇಲ್ವಾ ಮೇಡಮ್? ಇದಾರೆ, ಆಫೀಸಲ್ಲಿ ಇದಾರೆ.
ಇದ್ದಾರೆ, ಮಾಡ್ತಾ ಇಲ್ಲ. ಬಿಡಿ, ಮಾಡಕ್ ಬೇಡ.
ಹಾ, ಅಂದ್ರೆ ಅವ್ರಿಗೆ ಈಗ ಸರ್ಟಿಫೈಡ್ ಕಾಪಿ ತಗೊಳ್ಬೇಕು ಅಂತಂದ್ರೆ ಸರ್ಟಿಫೈಡ್ ಕಾಪಿನೂ ಬರಲ್ಲ. ನಮಗೆ ಏನಂತ ಈಗ ಅಂತಂದ್ರೆ ಇವತ್ತು ಬೆಳಗ್ಗೆ ಕೂಡ
ಅದ್ರದ್ದೇನ್ ಸಮಸ್ಯೆ ಆಗಲ್ಲ, ಜನಗಳಿಗೆ ಇದು ಆಗಲ್ಲ. ಇದು ಟೆಕ್ನಿಕಲ್, ಇದು ನಮ್ಮ ಅಫಿಷಿಯಲ್ ಇದು ಅದು
ಅಲ್ಲ, ಡಿಜಿಟಲ್ ಸಿಗ್ನೇಚರ್ ಏನಂತ ಸರ್ಟಿಫೈಡ್ ಕಾಪಿನೇ ಸಿಗಲ್ವಲ್ಲ.
ಇಂದ ಬಂದಿದೆ ಅಂತ ಇವ್ರು ಕುತ್ಕೊಂಡಿದ್ದಾರೆ, ಮೂವ್ಮೆಂಟ್ ಆರ್ಡರ್ ಇಲ್ಲ ಅಂತ ಅವ್ರು ಕುತ್ಕೊಂಡಿದ್ದಾರೆ.
ಹಾ, ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆಯಲ್ಲಿ ನಾನು ದಯಾನಂದ್ ಸರ್ಗೆ ಮಾತಾಡ್ದೆ, I G ಆರ್ಗೆ. ಅವ್ರು ನಾನು ಆ, ಮಂಜುನಾಥ್ ವಾಪಸ್ ನಾನು ಮಾಡ್ತೀನಿ, ಅದೇನು ಕನ್ಫ್ಯೂಷನ್ ಇನ್ನು ನನ್ನ ಗಮನಕ್ಕೆ ಬಂದಿರ್ಲಿಲ್ಲ.
ಬಟ್ I G R ಇಂದಾನೆ ಕೇಳ್ಬೇಕು, ನಾವ್ ಹೇಳೋ ಇದ್ರಲ್ಲಿ ಇರಲ್ಲ, ನಾವ್ ಹೇಳಕ್ ಆಗಲ್ಲ.
ಇಲ್ಲ ಇಲ್ಲ, ಯಾಕೆಂದ್ರೆ ಸವಿತಾ ಮೇಡಮ್, ಅದೇ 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 ಬೆಳಗ್ಗೆ ನಾನು ಫೈಲ್ ಮಾಡ್ಬಿಟ್ಟಿದ್ದೆ ಆ, ಎಂತದ್ದು ಸ್ಟೋರಿನ. ಈಗ ನನಗೆ ಕೇಳ್ತಿದ್ದಾರೆ. ಜನಸಾಮಾನ್ಯರಿಗೆ ಇದರಿಂದ ತೊಂದರೆನೆ ಮೇಡಮ್.
ಇಲ್ಲ, ಎಲ್ಲ ಎನಿವೇರ್ ಇದೆ, ಬೇರೆ ಬೇರೆ ಆಫೀಸ್ಗೆ ಹೋಗಿ ಮಾಡಿಸ್ಕೋಬಹುದು, ಅವ್ರೇನ್ ಸಮಸ್ಯೆ ಇಲ್ಲ.
ಮಾಡಿಸ್ಕೊಳ್.
ಸೈಟ್ ಖರೀದಿ ಮಾಡುವಂತಹವರೇ ಅಥವಾ ಫ್ಲಾಟ್ ರಿಜಿಸ್ಟರ್ ಮಾಡಿಕೊಳ್ಳುವಂತವರೇ ಯಾವುದೇ ಕಾರಣಕ್ಕೂ ಆನೇಕಲ್ ತಾಲೂಕಿನ ಬನ್ನೇರುಘಟ್ಟ ಸಬ್ ರಿಜಿಸ್ಟರ್ಗೆ ಹೋಗಿ ನೀವು ಯಾವುದೇ ರೀತಿಯಾದಂತಹ ನೋಂದಣಿಗಳನ್ನ ಇದು ಇತ್ಯರ್ಥ ಆಗೋ ತನಕ ಮಾಡಿಸಬೇಡಿ. ಎಲ್ಲವೂ ಕೂಡ ಮೇಲಧಿಕಾರಿಗಳ ಗೊಂದಲಗಳು ಮತ್ತು ಸರ್ಕಾರ ಮಧ್ಯಪ್ರವೇಶಿಸಬೇಕಾಗಿದೆ. ಒಂದಷ್ಟು ಗೊಂದಲಗಳು ಗೂಡಾಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಇಲ್ಲಿ ಯಾರು ಸರಿಯಾದಂತ ಅಧಿಕಾರಿ ಅಂದ್ರೆ ಕಮಿಷನರ್ ಹೇಳ್ತಾರೆ, ಯಾರು ನೋಂದಣಿಯನ್ನು ಹೊಂದಿದ್ದಾರೆ ಅವರು ಇಲ್ಲಿಗೆ ಅಧಿಕೃತವಾದಂತ ಅಧಿಕಾರಿ ಅಂತಾರೆ. ಆದ್ರೆ ಅಂಜಲಿ ಅವರು ಬೇರೆದ್ದೇ ಹೇಳ್ತಾರೆ. ಒಟ್ನಲ್ಲಿ ಇದೀಗ ಸಾರ್ವಜನಿಕರು ಗೊಂದಲಕ್ಕೆ ಬಿದ್ದಿದ್ದಾರೆ. ಆದ ಕಾರಣ ಯಾರು ಕೂಡ ಬನ್ನೇರುಘಟ್ಟ ಸಬ್ ರಿಜಿಸ್ಟರ್ ನಲ್ಲಿ ನೋಂದಣಿ ಮಾಡಿಸದಿರಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.